ಹೇಳು, ನಾನು ಯಾರಂತ ಗೊತ್ತಾ? ಹಾಂ, ಯಾರು ನಾನು? ನಾನು ಯಾರಂತ ಗೊತ್ತಂತೆ. ಸರಿ, ಯಾರು ಅಂದ್ರೆ ಗೊತ್ತಿಲ್ಲ ಅಂತೆ. ಹೇಗೆ ಮಾಡ್ಬಿಡೋದಲ್ಲ? ಓ, ಏನು ಹಾಕ್ತೀರಾ, ಅಡುಗೆ ಮಾಡ್ತಾ ಇದ್ದೀರಾ ನೀವು?
ಯಾವ್ದು ಈ ಕಡೆ ಮರ್ಯಾದೆ ಮಾತ್ರ ಡ್ಯಾನ್ಸ್ ಸೂಪರ್ ಇಡಿಯಟ್. ಮರ್ಯಾದೆ ಮಾತ್ರ ಡ್ಯಾನ್ಸ್.
ನೋಡಿ, ಇದು ನಮ್ಮ ಮಾವರ ಅಪ್ಪನಂತೆ ಕೋಗೋಲು ಕೌಗೋಲು.
Good morning friends, welcome back to my channel. So ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತ ಅಂದರೆ, ಇವತ್ತು ಅಂತಲ್ಲ, ಇನ್ನೊಂದು ಎರಡು ಮೂರು ದಿನ ವ್ಲಾಗ್ಸ್ ನಿಮ್ಗೆ ಸಖತ್ತಾಗಿರುತ್ತೆ, ಹೆವಿ ಸ್ಪೆಷಲ್ ಆಗಿರುತ್ತೆ. ಒಂಥರ ಚೆನ್ನ ಚೆನ್ನಾಗಿರೋ ಕಂಟೆಂಟ್ ಇಟ್ಕೊಂಡು ನಾನು ವೀಡಿಯೋ ಮಾಡಿದ್ದೀನಿ. ಅದೆಲ್ಲ ನಿಮಗೆ ಬರ್ತಾ ಇರುತ್ತೆ. ಆದಷ್ಟು ದಿನ ಆಗ್ಬೋದು, ಇಲ್ಲ ದಿನ ಬಿಟ್ಟು ದಿನ ಆಗ್ಬೋದು, ಬರ್ತಾ ಇರುತ್ತೆ. Because editing ಮಾಡೋ ಟೈಮ್ ಆಗುತ್ತಲ್ವ, ಅದರಿಂದ. ಸೊ ಏನು ಸ್ಪೆಷಲ್ ಅಂದರೆ, ಫಸ್ಟ್ ಟೈಮ್ ನಾನು ಬಿಫೋರ್ ಮ್ಯಾರೇಜ್ ಆಗ್ಬೋದು, ಆಫ್ಟರ್ ಮ್ಯಾರೇಜ್ ಆಗ್ಬೋದು, ಎಲ್ಲೂ ನಾನು ಬಸ್ಸಲ್ಲಿ ಬ್ಯಾಂಗ್ಳೂರು ಬಿಟ್ಟು ಹೊರಗಡೆ ಹೋಗಿಲ್ಲ. ಅದೇನು ದೊಡ್ಡ ವಿಷಯ ಅಲ್ಲ ಅಂತ ಗೊತ್ತು ನಿಮಗೆ, ಬಟ್ ನಾನು ಹೋಗಿರಲಿಲ್ಲ. ಪರ್ಸ್ನಲಿ ನಂಗೊಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತ ಅನ್ಬೋದು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗೋಗಿರುತ್ತೆ, ಯಾಕಂದರೆ ನಾನು ರಾಮನಗರಕ್ಕೆ ಹೋಗ್ತಿದ್ದೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ನೋಡಿರೋದಾದರೆ ಗೊತ್ತಾಗಿರುತ್ತೆ, ಬಟ್ ಫುಲ್ ಡೀಟೈಲಾಗಿ ನಿಮಗೆ ಯೂಟ್ಯೂಬಲ್ಲಿರುತ್ತೆ ನೋಡಿ. ಸೊ ಫುಲ್ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Full comedy and enjoyment vlog ಆಗಿರುತ್ತೆ. ಇದಾಗ್ಬೋದು, ನಾಳೆ ಆಗ್ಬೋದು, ನಾಳೆ ಎಲ್ಲ ವ್ಲಾಗ್ಸು ಸಖತ್ತಾಗಿದೆ. ಸೊ ವ್ಲಾಗ್ ಫುಲ್ ನೋಡಿ, ಇಷ್ಟ ಆದರೆ ಮಿಸ್ ಮಾಡಬೇಡಿ, ಲೈಕ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಇವಾಗ ಬಂದು ನಾನು ಇಳ್ಕೊಂಡಿದ್ದೀನಿ ಪೊಲೀಸ್ ಕ್ವಾರ್ಟರ್ಸ್ ಹತ್ರ. ನನ್ನ ಪಿಕಪ್ ಮಾಡೋಕ್ಕೆ ಇವಾಗ ದಿನಿ ಬರ್ತಾನಂತೆ, ದಿನೇಶ ನನ್ನ ಅಮ್ಮೈದ, ನಮ್ಮ ಯಜಮಾನ್ರು ತಮ್ಮ.
ಅದಕ್ಕೆ ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಇಳ್ಕೊಂಡೆ. ನಾನು ಗೊತ್ತಿದ್ದಂಗಿಂದನೂ ಇದುವರೆಗೂ ಎಲ್ಲೂ ಅಲ್ಲಿ ಇಳಿಸಿಲ್ಲ, ಯಾವಾಗೋ ಒಂದ್ಸಲ ಇಳಿಸಿದ್ರು ಅಷ್ಟೇ,
ನೀವು ಬಸ್ಸೇ ಬಂದಿಲ್ವಲ್ಲ ಒಬ್ಬರೇ ಯಾವತ್ತು?
ಕಡಿಮೆನೆ. ಅದಲ್ದಿರ ನಿನ್ ಗೊತ್ತಾ, ಫಸ್ಟ್ ಟೈಮ್ ನಾನು ಒಬ್ಳೆ ಬಸ್ಸಲ್ಲಿ ಬರ್ತಾರದು.
ನಾನು ಒಬ್ಬನೇ ಒಂದೇ ಸಲ ಅದಕ್ಕೆ ಹೋಗಿರೋದು, ಬಿಡದಿಗೆ ಮಾತ್ರ ಒಬ್ಬನೇ ಹೋಗಿರೋದು.
ಹಾ, ನನ್ ಮದ್ವೆಗ್ ಮುಂಚೆನೂ ಇದುವರೆಗೂ ಎಲ್ಲೂ ಹೋಗಿಲ್ಲ.
ಎಲ್ಲಿಗೂ ಒಬ್ಬನೇ ಬಸ್ಸಲ್ಲಿ ಎಲ್ಲೂ ಹೋಗಿಲ್ಲ.
ಅಂದ್ರೆ ಬೆಂಗಳೂರಲ್ಲಿ ಸುತ್ತಮುತ್ತ ಎಲ್ಲ ಹೋಗಿದ್ದೀನಿ ಒಬ್ಳೆ, ಬಟ್ ಈ ತರ ಊರಿಗೆಲ್ಲ ಯಾವತ್ತೂ ಬಂದಿಲ್ಲ. ಯಾರು? ಹಾ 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 ಫಸ್ಟ್ ನಾನು ಯಾರು ನಾನು ಯಾರು ನಾನು ಯಾರು ಅಂತ ಗೊತ್ತಾ? ಹೇಳು ಹೇಳು, ನಾನು ಯಾರಂತ ಗೊತ್ತಾ? ಹಾ, ಯಾರು ನಾನು? ನಾನು ಯಾರಂತ ಗೊತ್ತಂತೆ. ಸರಿ, ಯಾರು ಅಂದ್ರೆ ಗೊತ್ತಿಲ್ಲ ಅಂತೆ. ನಾನು ಬಂದ್ಬಿಟ್ಟು ನಿಮ್ಮ ಅತ್ತೆ. ಇನ್ ಮುಂದೆ ನಾನು ಅತ್ತೆ ಅನ್ಬೇಕು. ಹಾ, ಅಲ್ಲ ಅತ್ತೆನೇ. ಮಮ್ಮಿ ಕೇಳು.
ಸುಮ್ಮನೆ ಅತ್ತೆ
ಹ್ಞೂ, ಬರ್ತೀನಿ ಬಾ.
ಓ
ಹ್ಞೂ, ನಿಮ್ಮ ಅತ್ತೆನೇ ಕೊಡು ನಾನು. ಮಮ್ಮಿ ಕೇಳು.
ಅತ್ತೆ ಬಮ್ಮನೆ. ನಿಮ್ಮ ಮಾವನ ಹೆಂಡತಿ ದಿನೇಶ್ ಮಾಮನ ಹೆಂಡತಿ ಬಂದ್ರೆ ಏನಂತ ಕರಿತೀಯ?
ಅತ್ತೆನೇ ಕೊಡು ನಾನು. ಇನ್ನು ಮಾಮ ಬರುತ್ತೆ ಮಧ್ಯಾಹ್ನ. ಹ್ಞೂ, ಹರೀಶ ಮಾಮ ಬರುತ್ತೆ, ಆಮೇಲೆ ನಿನ್ ದೊಡ್ಡಮ್ಮ ಬರುತ್ತೆ. ಹರೀಶ ಮಾಮ ಮಧ್ಯಾಹ್ನ ಬರುತ್ತೆ ನೋಡ್ಕೊ. ಹರೀಶ ಮಾಮ ಮಧ್ಯಾಹ್ನ ಬರುತ್ತೆ. ಮಮ್ಮಿಗೆ ಅಣ್ಣ ದಿನೇಶ ಮಾಮನ್ ಥರ. ರೂಮ್ ಬರ್ಬೇಕಾ? ರೂಮ್ ಬಂದು ಏನ್ ಮಾಡ್ಲಿ? ಹ್ಞೂ, ಆಟ ಆಡಿದ್ರೆ ಅಷ್ಟೇ, ನಿಮ್ಮ ಅಜ್ಜಿ ನಾನು ಹಂಗೆ ಓಡಿಸ್ಬಿಡುತ್ತೆ. ರೂ ಹೇಳು. ಹಾ ಹಾ, ಹಿಂಗ್ ಮಾಡ್ಬೇಕು. ಏ, ಇನ್ ಮುಂದೆ ನಾನು ಏನಂತ ಕರಿಬೇಕು ಹೇಳು? ಅತ್ತೆ. ನಿನ್ ಧ್ರುವ ನನ್ನ ಅತ್ತೆ. ಹ್ಞೂ ಕಣೋ. ಆ ಅಲ್ಲ, ಅತ್ತೆ. ಅಮ್ಮ, ಇನ್ಯಾರು? ಸರಿ, ನಿನಗೇನಂತ ಕರಿಬೇಕಂತ ಇಷ್ಟ ನನ್ನ? ಹಾ, ಆಂಟಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಗೊತ್ತಾಯ್ತು ಅನ್ಸುತ್ತೆ ನಾನು ಎಲ್ಲಿ ಬಂದಿದ್ದೀನಿ ಅಂತ. ಸೊ ನಮ್ಮದು ಊರ ಹಬ್ಬ ಇದೆ ಇವತ್ತು, ಅದಕ್ಕೆ ಪ್ರಿಪ್ರೇಷನ್. ಹಾಂ, ಗೊತ್ತಿಲ್ಲ ನನ್ನ ಏ ಅಂದ್ರೆ ಮಾತಾಡ್ಸಲ್ಲ ನಾನು. ಅತ್ತೆ ಅಂದ್ರೆ ಅತ್ತೆ ಅಂದ್ರೆ ಮಾತ್ರ ಮಾತಾಡ್ಸೋದು. ನೋಡಿ, ಆಂಟಿ ದೇವ್ರ ಮನೆಗೆಲ್ಲ ರೆಡಿ ಮಾಡೈತೆ. ಅತ್ತೆ ಅಂದ್ರೆ ಮಾತ್ರ ಮಾತಾಡ್ಸೋದಿಲ್ಲ, ಮಾತಾಡ್ಸಲ್ಲ, ಮಾತಾಡ್ಸಲ್ಲ.
ಸಾಮಾನ್ಯ ಸೇರ್ಕೊಂಡು ನೆನ್ನೆ ದಿವಸ ಹೇಳಿದ ಒಂದು ಅರವತ್ತು ಅಂತ. ಅದು ಗೌರ್ಮೆಂಟ್ ಹಾಸ್ಪಿಟಲ್ ತಗೋ, ಪ್ರೈವೇಟ್ ತಗೋಬರ್ತ.
ಇವಳು ನೋಡಿ, ನನ್ನ ಆದ್ನಿ ಆಯ್ ಮಾಡ್ಬಿಟ್ಟು ಪ್ರೀತಿ. ಯಾವತ್ತೂ ಇದುವರೆಗೂ ವಿಡಿಯೋ ಅವಳನ್ನ ನೋಡ್ಸಿಲ್ಲ. ನಾನು ಸ್ಟಾರ್ಟ್ ಮಾಡಾಗಲೇ ಎರಡು ವರ್ಷ ಆಯಿತು. ಈಗ ಸಿಕ್ಕೇ ಇಲ್ಲ ನಾವು ಅರುಣಲ್ಲ. ನಾನು ನೀನು ಸಿಕ್ಕೇ ಇಲ್ಲ.
ಅಪರೂಪಕ್ಕೆ ತಾನೆ ಬರೋದು.
ಈರುಳ್ಳಿ ಕಟ್ ಮಾಡ್ತಾ ಇದ್ದಾಳೆ. ಅವಲಕ್ಕಿ ಚಿತ್ರಾನ್ನ ಮಾಡಕ್ಕಲ್ಲ.
ಹ್ಮ್.
ನಮ್ಮ ಆಂಟಿ ಆಚೆ ನಿಂತ್ಕೊಂಡೈತೆ. ಬೈಕೊಂಡ್ ಬೈಕೊಂಡ್ ಆಂಟಿ ಅಂತ ಇವತ್ತು ಬಿ ಪಿ ಜಾಸ್ತಿ ಆಗ್ಬಿಡುತ್ತೆ ಆಂಟಿಗೆ. ನಮ್ಮ ಮಾವ ನೋಡಿ. ಏನೇ ಅಮ್ಮ ಅಮ್ಮ ಅಂತಿದ್ಯಾ? ಸಾಸಿವೆ ಅದ್ರೊಳಗೆ ಇಲ್ವಾ?
ಅದೈತೆ.
ಬಾಣ್ಲಿ ಸಾಕಾ ಪ್ರಿಯ ಪ್ರೀತಿ? ಅದು ಅದ್ರಲ್ಲೇ ಆಗುತ್ತಾ?
ಧ್ರುವ, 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 ಧ್ರುವ.
ನೋಡಿ ಇಲ್ಲಿ, ನಾನು ಯಾರು? ನಾನು ಯಾರು? ಅತ್ತೆ. ಅತ್ತೆ ಏನ್ ಬೇಕು? ನಿಮ್ಮ ಅಪ್ಪ ಕರ್ಕೊಂಬ ಹೋಗು. ನಿಮ್ಮ ಅಪ್ಪ ಕೂತಿದ್ದಂತೆ ಹೋಗೋ, ಕರ್ಕೊಂಬ ಹೋಗೋ. ಏನ್ ನಿಮ್ಮ ಅಪ್ಪನ ಹೆಸರು? ನಿಮ್ಮ ನಿಮ್ಮ ಅಮ್ಮನ ಹೆಸರು? ನನ್ಗ ನಿಮ್ಮ ಮಗನ್
ಅವನು ಅಲ್ಲಿ ಎರಡು ಬರ್ತದೆ. ಅವನು ನಾಳೆ ಸಾಂಬಾರ್ ಮಾಡ್ತಾರೆ.
ಯಾವ್ದು ಇದಾ?
ನಾನು ಮಾಡ್ಲಾ?
ಲಕ್ಷ್ಮಣ ಅವರೇ ಇವತ್ತು ಫುಲ್ ಅಡಿಗೆ ಮಾಡ್ಬಿಡೋದಲ್ಲ. ಓ,
ಏನು ಹಾಕಿಲ್ಲ ಅದೇ.
ಏನು ಹಾಕ್ತೀರಾ? ಅಡಿಗೆ ಮಾಡ್ತಾ ಇದ್ದೀರಾ ನೀವು?
ನಾನು ಹಾಕಿದಾರೆ ಅಂತ ಕಳಿಸ್ತಾ ಇದ್ದೀನಿ.
ಓಹೋ ಅಪ್ಪ, ಲಕ್ಷ್ಮಣ ಅವ್ರು ಮಾಡ್ತಾರಂತೆ.
ನಾನು ಮಾಡೋದೇನು ಕಬಾಬ್ ಮಾಡ್ಕೊಡ್ತೇನೆ ಅಪ್ಪ, ಬೇರೆ ಏನು ಮಾಡೋ ಬರಲ್ಲ.
ಓ
ಅಮ್ಮ, ಈ ಪ್ಲೇಟ್ ಬೇಡ, ತಗೋ. ತಗೋ ಈ ಪ್ಲೇಟ್.
ಇದ್ರೊಳಗೆ ಇಟ್ಬಿಡ್ಲಾ?
ಹಾ, ಅಲ್ಲೇ ಇಟ್ಬಿಡು.
ಈ ಪ್ಲೇಟ್ ಸಾಕಲ್ಲ.
ನಿಮ್ಮ ಮಾವಂದೇ ಫುಲ್ ಅಡುಗೆ ಇವತ್ತು ಲಕ್ಷ್ಮಣ ಅವರೇ, ಫುಲ್ ನಿಮ್ಮ ಮಾವಂದೇ.
ಹ್ಮ್
ನಾನಕವಿಲ್ಲಿ ಬೇಡ ಅಲ್ಲಿ.
ಓ ಓ ಹೊಡ್ದಾಕ್ರಿ ಹೊಡ್ದಾಕ್ರಿ.
ನಿಮ್ಮ ಎಲ್ಲ ಚಲೋತವೆ ಅಲ್ಲಿ ಮಲ್ಗು. ಹಾ, ಬಾ. ಹಾ, ಸಾಕು, ರುಬ್ಬಿದ್ದೀನಿ. ಇನ್ನ ರುಬ್ಬಿಟ್ಯಾ?
ಹುರ್ಬಿಕೈತೆ ಎಲ್ಲ ಅಲ್ಲ ಐತೆ.
ಹಸರಿಗೆ ಮಾಡ್ಬಿಟ್ಟೇನು?
ಮಾಮೂಲಿ ನೀರು ಬಂದೋಗ್ತದೆ ಮಾಂಸ.
ಅದ್ ಬಿಟ್ಕೊಳ್ಳುತ್ತೆ, ಅದನ್ನ ಹಿಂಡಿ ಹಿಂಡಿ ಹಾಕ್ಬೇಕಾಕವಾಗಷ್ಟೆ.
ಹಸಿಲ್ಲ.
ಮೂರೇ ಕಾಲು.
ಹಸು.
ಆನ್ ಮಾಡಿದ್ರೆ ಗ್ಯಾಸ್?
ಹಾ.
ಮಾಡಿ ಅಪ್ಪ, ಲಕ್ಷ್ಮಣ ಮಾಡ್ತಾರಂತೆ, ಬಿಟ್ಬಿಡಿ.
ಗ್ಯಾಸ್ ಆನ್ ನನಗೂ ಅದೇ ಭಯ.
ಹೋಗಿ ಹೋಗಿ ಕ್ಲೀನಾಗಿ ಕಲಸಿ, ಅಲ್ಲಾಡ್ಸಿ, ಸೌಟ್ ಅಲ್ಲಾಡ್ಸಿ ನೀಟಾಗಿ.
ಏನು?
ಇವರು ಹೆಲ್ಪರು, ಅವ್ರು ಹೇಳ್ಕೊಡ್ತಾರದು. ಇವರು ಭಟ್ರು.
ಈಗ ಹಾಕಲ್ಲ?
ಹಾ, ಹಾಕಿ, ಏನಾಗಲ್ಲ.
ಇಷ್ಟೊಂದು ಹಾಕ್ಬೇಕಾ?
ಇದು ಏನ ಒಂದ್ ಸ್ವಲ್ಪ
ಸಾಕು ಸಾಕು.
ಒಂದ್ ಎಡೆ ಇದು ಪುಟಿ
ಹಾಕ್ಬಿಡಿ ಇಲ್ಲಿಗೆ
ಹಾಗನೇ
ಚಕ್ಕೆ ಪೀಸ್ ಕೊಡು.
ಅಮ್ಮ, ಹಾಕ್ಬಿಡಿ.
ಬಿಡ, ಚಕ್ಕೆ ಕೊಡು.
ಚಕ್ಕೆ.
ಎರಡು ಪೀಸು. ಅವೆಲ್ಲ ಪಲಾವೆಲ್ಲ ಎಲ್ಲ ಖಾಲಿ ಆಗ್ತವೆ.
ಏನಮ್ಮ?
ಮಿಕ್ಸ್ ಮಾಡ್ಬಿಟ್ಟವ್ರೆಲ್ಲ.
ಚಿಕನ್ ಬಿರಿಯಾನಿ.
ಚಿಕನ್
ಬಿರಿಯಾನಿ ಮಾಡಲ್ಲ. ಅಮ್ಮ, ಏನ್ ಮಾಡ್ತಾ ಇದ್ದೀರಾ?
ಸಾಕ.
ಬೇಗ ಮಾಡ್ಬೋದು, ಚಾಪ್ಸ್ ಮಾಡ್ಬೋದು, ಮಟನ್ ಮಾಡ್ಬೋದು.
ಚಿಕನ್ ಚಾಪ್ಸ್ ಮಾಡ್ತಾವ್ರೆ.
ಚಿಕನ್ ಚಾಪ್.
ಬಿರಿಯಾನಿ ಇದು ಬೇಡ.
ಲವಂಗ ಚಕ್ಕೆ.
ನೀನ್
ಇಲ್ಲವೇ ಇಲ್ಲವೇ ಇಲ್ಲವೇ.
ಸಾಕು.
ಕೊಡು.
ಇದೇ
ಆಚೆ ರುಬ್ಬ.
ಲವಂಗ ಲಕ್ಷ್ಮಿ ಚಕ್ಕೆ ಹಾಕ್ಬಿಟ್ರ.
ರುಬ್ಬಕ್ ಹಾಕಿದ್ದಾರೆ ಎಲ್ಲ. ಈಗ ಸುಮ್ಮನೆ ಸ್ಮೆಲ್ಗೋಸ್ಕರ ಚಕ್ಕೆ ಹಾಕಿದ್ದಾರೆ ಅಷ್ಟೇ. ವಾ ವಾ ವಾ.
ಹಾಕ್ತೀರಪ್ಪ, ಹೇಳ್ಬಿಟ್ರ ಹಾಕಲ್ಲ ಇವ.
ಇನ್ನು ಮುಂದೆ ಕೇಳ್ಕೊಪ್ಪ, ಎಣ್ಣೆ ಆಗ್ತದೆ ಎಷ್ಟದು?
ಹ್ಮ್.
ಈರುಳ್ಳಿ ಇನ್ನೂ ಸಾಕು.
ಸಾಕು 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 ಸಾಕು.
ಸಾಕಾ? ಏ ಹಾಕು.
ಸಾಕು.
ಏ ಹಾಕು.
ಮೊದ್ಲೇ ಹಾಕ್ಬೇಕಿತ್ತು ಈಗ ಹೀಗೆ.
ಹಾಕು ಹಾಕು ಹಾಕು, ಏನಾಗಲ್ಲ, ಹಾಕು ಹಾಕು.
ಸಾಕು ಸಾಕು.
ಹಾಕು ಹಾಕು ಬಿಡು.
ಗ್ರೇವಿ ಬಿಡ್ವೆ.
ಹಾಕಿ ಈರುಳ್ಳಿ ಬೀಜ ಹಾಕೋದು.
ಇನ್ನ ಅವ ಹಾಕಂತ.
ಅಮ್ಮ, ಹಾಕಿ ಈರುಳ್ಳಿ ಈರುಳ್ಳಿ
ಯಾಕೆಂದ್ರೆ ಗ್ರೇವಿ ಚೆನ್ನಾಗಾಗ್ತದೆ ಕಣೋ. ಇಟ್ಕೊಂಡ್ ಬಂದಲ್ವಾ?
ಇಲ್ಲಿ ರೇಷನ್ ಕೊಡು.
ಏ, ರೇಷನ್ ಅಂಗಡಿ ತೆಗ್ದ್ಬಿಟ್ಟವನೆ. ಯಾರು ಇಟ್ಕೊಂಡ್ ಹೋಗೋರು ಮಜಾ ಮಾಡ್ಕೋತಾರೆ.
ಎಲ್ಲ ಅವ್ರು ಏನು?
ತೊಂಬತ್ತು ರೂಪಾಯಿನ ಕೆಜಿ.
ಬೆಳಕೆ ಇಲ್ಲ ಈ ಮನೇಲಿ, ಬೆಳಕೆ ಹೊಡಿಯಲ್ಲ. ಈ ಕಡೆ ಹೊಡಿಯುತ್ತೆ, ಈ ಕಡೆ ಹೊಡಿಯಲ್ಲ.
ಕಿಟಕಿ ಅದು ತೆಗ್ದ್ಬಿಡಪ್ಪವ.
ತಿರ್ಗಿಸಿ.
ನಮ್ಮ ಬರ್ತಾರೆ ನಿಮ್ಮಮ್ಮ.
ಅಮ್ಮರು ಊರಲ್ಲಿ, ನಮ್ಮೂರಲ್ಲಿ ಮದ್ದೂರಲ್ಲಿ. ಅವ್ರು ನನ್ನನ್ನು ಬಾ ಅಂದ್ರು, ನಾನು ಇಲ್ಲಪ್ಪ ಇವತ್ತು ಈ ಸಲ ಎರಡು ದಿನ ಇಲ್ಲೇ ಸ್ಟೇ ಆಗ್ಬಿಡ್ತೀನಿ ಅಂತ ಹೇಳಿದೀನಿ.
ಕೇಳ್ತಿಲ್ಲ. ಒಂದ್ ವಾರ ಇಲ್ಲೇ ಇಟ್ಬಿಡ್ತೀನಿ, ತಿಳ್ಕೊಂಡು ತಿಳ್ಕೊಂಡು
ಹ್ಮ್ ಇವತ್ತು ನಾಳೆ
ಇರ್ಲಿ ಬಿಡು.
ಇರ್ತೀನಿ ಬಿಡು, ಅದ್ರಲ್ಲೇನಾ.
ಅವ್ರ ಮೇಲೆ ಅವ್ರ ಮೇಲೆ.
ನಾವು ಆಲ್ಮೋಸ್ಟು ಒಂದು ಏಳು ವರ್ಷ ಏನೋ ಆಯ್ತು ಈ ಥರ ಬಂದು ಇದ್ದೋಗಿ ಅಲ್ವಾ ಆಂಟಿ?
ದೇವ್ರು ಚೆನ್ನಾಗ್ ಮಾಡಿದ್ರೆ ಎಲ್ಲ ಕುಯ್ಸ್ಕೊಂಡ್ ಬಂದು ಮಾಡ್ಬೇಕು. ಮನೆ ಕುಯ್ಸ್ಕೊಬಾರ್ದು ಮಾಂಸನ.
ಹೌದು.
ಆಟ.
ಮಾವ ಯಾಕೆಲ್ಲ ಮರ್ತ್ಬಿಟ್ಟು ಮರ್ತ್ಬಿಟ್ಟು ಬಂದಿದ್ದೀರಂತೆ?
ನನಗೆ ಗೊತ್ತಿಲ್ಲಪ್ಪ.
ಇನ್ಯಾರಪ್ಪ?
ಕವರ್ ಕೊಟ್ಟಿದ್ದು ನಿನ್ಗೆಲ್ಲ ನಾಲ್ಕು ಕವರಲ್ಲಿ ಎರಡು ಇಟ್ಕೊಂಡು ಎರಡು ಬಿಡ್ರೆ.
ಎಲ್ಲ ಒಂದೊಂದು ಹಾಕಿದ್ದಲ್ಲ.
ಏನೂ ಇಲ್ಲ ಅಲ್ಲಿ. ಒಂದು ಇಲ್ಲ.
ಯಾರು ಮಂಚ ಇರ್ಬೇಕು ನೋಡು. ಮಂಚ ಮಂಚ ಮಂಚ.
ಇಲ್ಲ, ಸರ್ತ ತಿರುಗ್ಬಿಡು.
ಹೋಗೋಣ ತರಕ್ಕೆ.
ಇವಾಗ.
ಹಲೋ, ಎಕ್ಸ್ಕ್ಯೂಸ್ ಮೀ.
ಹೆಂಗಿದ್ದೀರ?
ಚೆನ್ನಾಗಿ
ಅಪ್ಪ ಹುಷಾರಿರ್ಲಿಲ್ಲ, ಬಿಟ್ಬಿಟ್ಟೆ.
ಹೋಯ್ತಲ್ಲ ಬಿಡ್ಬಿಡೋಣ ಬಂದ್ಬಿಟ್ಟ.
ಬಿಟ್ಬಿಟ್ಟು ಹೊರಟೋದ್ನಲ್ಲ, ನಾನು ಹೋಗ್ಲಿಲ್ಲ.
ಓಡ ಓಡ.
ಏ, ಅಲ್ಲಿ ತಿರುಗ್ತಿದ್ದಿಲ್ಲ, ಬಿಟ್ಬಿಟ್ಟು ಬಂದ್ಬಿಟ್ಟಿಯಲ್ಲ. ಈಗ ಅಪ್ಪ ಹೋಯ್ತು, ದೊಡ್ಡಪ್ಪ ಹೋಯ್ತು ಈಗ.
ಅದಕ್ಕೆ ಬಂದೆ ನಾನು.
ಟೇಸ್ಟ್ ಕರೆಕ್ಟಾಗೈತಾ? ಸ್ವಲ್ಪ ಸಪ್ಪೆ ಇದ್ರೂ ಪರವಾಗಿಲ್ಲ, ಹಾಕೋದ್ ಬೇಡ.
ತಗದಿಲ್ಲ, ಲಲಿತ ಹಾಕ್ಬಿಡು.
ಏನದು?
ಯಾರ್ಯಾರು ಬರ್ತಾರ ಟ್ರೈನಲ್ಲಿ?
ಟ್ರೈನ್ ಬಂದ ಬರ್ತಾರೆ ಅಂತ ಹೇಳ್ತಾರೆ.
ಟ್ರೈನ್ ಮೇಲೆ ಬರ್ತಾರೆ.
ಟ್ರೈನ್ ಬಂದಂಗೆ ಬರ್ತಾರೆ.
ಏ, ಅವ ಅಲ್ಲಿಗೆ ಫೋನ್ ಮಾಡು.
ಗಮನದಿಂದ ಓಡ್ ಬರ್ತಿಲ್ಲ ಬಿಡಪ್ಪ.
ಅವನು ಇವಂಗೆ ರಂಗಮ್ಮಂಗಿಲ್ಲ, ರಂಗಮ್ಮ ಬರಲ್ವೇನೆ?
ಏನಂಟಿ?
ರಂಗಮ್ಮ.
ರಂಗಮ್ಮ ಆಂಟಿನಾ?
ಫೋನ್ ಮಾಡಿದ ನಾನೇ.
ಹ್ಮ್.
ಅಪ್ಪ ನಂಬರ್ ನಂಬರ್ ಮಾಡಿ ಮೊನ್ನೆ.
ಗೊತ್ತಿಲ್ವಲ್ಲ, ಫೋನ್ ಮಾಡಿ ಕೇಳಿಲ್ಲ.
ಅವ್ರಿಗೂ ಮಾಡಿದೆ. ಮತ್ತೆ ಇದು ಚಂದ್ರ ಮತ್ತೆ ಸೂರ್ಯ ಇಬ್ರಿಗೂ ಫೋನ್ ಮಾಡಿದೆ, ಅಮ್ಮ ಕರ್ಕೊಂಬ ಅಂತ. ಅವ್ರ ಅಮ್ಮಗೂ ಫೋನ್ ಮಾಡಿದ್ದೆ. ಫೋನ್ ಮಾಡಿದ್ದೆ.
ಬದನೆಕಾಯಿ ಹಾಕಿತ್ತಾ?
ಎಲ್ಲ ಬೆಂಗಳೂರು ಗಂಟ ಹೊತ್ಕೊಂಡು ಹೋಗ್ತಿದ್ದಾರೆ.
ಇಲ್ಲಿಂದ ಅಲ್ಲಿ ಸೈಡ್ ಹಿಂದಗಡೆ, ಅಂದ್ರೆ ಫಸ್ಟು ಮನೆ ಇದ್ದಾಗ.
ಇಲ್ಲಿಂದ ಬದನೆಕಾಯಿ. ಹ್ಮ್, ನಮ್ಮ ಮನೆ ಹಿಂದೆಗಡೆ ಮ- ಬೆಳ್ದಿದ್ದು.
ಬೀನ್ಸು, ಬದನೆಕಾಯಿ.
ಬದನೆಕಾಯಿ, ಆಲೂಗೆಡ್ಡೆ, ಇದು ಏನು ಕ್ಯಾಪ್ಸಿಕಮು, ಬೆಂಡೆಕಾಯಿ, ಆಮೇಲೆ
ಹಾ,
ಜಾಸ್ತಿ ಬೀನ್ಸೆ ಹಾಕಿದ್ರು.
ಬೀನ್ಸೇ ಜಾಸ್ತಿ ಹಾಕಿದ್ದಿದ್ದಾ?
ಸಬ್ಸಿಗೆ ಸೊಪ್ಪು, ದಂಟ್ ಸೊಪ್ಪು.
ಎಲ್ಲ ಹಾಕೊಂಡಿದ್ದೆ. ಎಷ್ಟ್ ಜನ ತಗೊಂಡೋಗ್ತಿದ್ದವ್ರು.
ಇವಾಗ ಏನಾಯ್ತ ಜಾಗ?
ಜಾಗನೇ ಇದೆ.
ನಮ್ಮ ಮನೆ ಐತೆ.
ಮನೆ ನಮ್ಮ ಮನೇಲಿ ಐತೆ, ನಿಮ್ಮ ಮನೆ ಎಲ್ಲ ಮನೆ ಕಟ್ಕೊಂಡು.
ನಮ್ಮ ಮನೆ ಎಲ್ಲ ಮನೆ ಕಟ್ಕೊಂಡ್ಬಿಟ್ವಿ.
ಈಗ ಒಂದು ಹೂವಿನ ಗಿಡ ನೆಟ್ಕೊಳ್ಳೋಕು ಜಾಗ ಇಲ್ಲ.
ಅಲ್ಲ.
ಆಸೆ. ನಾನು ಇಡೀ ಮಾಡ್ಕೊತಿದ್ದೆ, ಯಾವ ಚೀಲಿಗಿದ್ದೀನಿ. ನೆನ್ನೆ ಮಾಮ ಏನ್ ಮಾಡಿದೆ, ನಾನು ಕುತ್ಕೊಂಡ್ರೆ ಸಾಲ ಬಂದು ಎಲ್ಲ ಇಡ ಮಾಡ್ಬಿಟ್ಟು ಆಸೆ ಬಿಟ್ಟು ಹಾಕ್ಬಿಟ್ಟವನೆ. ಅದು ಎಂತ ಹೇಳು.
ನನ್ ವಿಡಿಯೋ ಅಲ್ಲ, ನನ್ ವಿಡಿಯೋ ಮಾಡ್ಕೋತಿದ್ದೆ, ಮುಚ್ಚಿ ತೆಗಿದ್ದೀನಿ ಅಂತ ಐತೆ.
ಇಲ್ಲ, ಅದೇ ಎಂತ ಹೇಳು, ಬಾಳಿನ ಸಾಗರದಲ್ಲಿ ಅಂತ ಹಾಕ್ಬಿಟ್ಟವನೆ.
ಓ ಹೌದಾ?
ಯಾರು?
ನಿಮ್ ದೊಡ್ಡಪ್ಪ.
ಹುಡುಗರ ಜೊತೆ ಹೋದ್ರು ಅಷ್ಟೇ, ಹೊಂಟೈತೀನಿ ಮೊಬೈಲ್ ಇಟ್ಕೊಂಡು ಅಲ್ಲೇ. ಏ ಹೋದ್ರ ನೀನ್ ಸಾಮಾನು ಕೊಡ್ತಾರೆ ನಮಗೆ.
ಅದು ಒಲೆ ತುಂಬಿಡಿ ಕವರ್ಗಳೆಲ್ಲ.
ವಿಡಿಯೋ ಮಾಡ್ತಾವ್ರೆ.
ಗ್ರೇವಿ ಲಕ್ಷ್ಮಣ ಮಾಡಿರೋದು, ಬೋಟಿ ಗೊಜ್ಜು ದಿನೇಶ ಮಾಡ್ತಾ ಇರೋದು, ಮಟನ್ ಸಾರು ನೀವಾ? ಕಟ್ ಮಾಡ್ತೀರಿ.
ಪಾಪ ಮುಚ್ಬಿಟ್ರೆ ಬಟ್ಟೆ ಹಚ್ಕೊಂಡ್ಬಿಟ್ಟು ಮುಚ್ಬೇಕಲ್ಲ.
ಇದೇ ಸರಿ ಬರ್ಲು ಅದ್ರಲ್ಲಿ. ನಿಮ್ಗೂ ಅವ್ರ ಸಂಬಂಧ ಏನು? ಅವ್ರ ಮನೆಗೆ ಅವ್ರ ನಿಮ್ಗೇನು ಪಾಪ?
ಏನು ಏನಂತೆ?
ಹೇಳಿ ದೋಸ್ತ, ನನ್ಗೂ ಆಸೆ ಕೊಡಿದೆ.
ಏನಂತ ಅಡ್ಡಿ?
ಏನ್ ಹೇಳ್ತಾ ಅಂತ.
ನಿಮ್ಮ ಮಾವನ ಸೇರಿಸಿ ಸಿಕ್ಕಾಡ್ತೀವಿ.
ಹ್ಮ್, ಹಿಡ್ಕೊಳ್ಳಿ. ಈ ಮಾವನ್ನ ಆ ಮಾವನ್ನ.
ಹ್ಮ್.
ಹಲೋ.
ಆಂಟಿ, ಇವತ್ ವಿಡಿಯೋಲೆಲ್ಲ ಆಂಟಿ ಇವತ್ ವಿಡಿಯೋಲೆಲ್ಲ ನೀನ್ ಜಗಳ ಮಾಡ್ತಾರದೇ ಬಂದೈತೆ. ನಿನ್ ಚಿಕ್ಕತೆ ಜಗಳ ಗಂಟಿನ ಅಂತ ಅನ್ಬೇಕು.
ಚೆನ್ನಾಗಿ ರೆಡಿ ಆದಾಗ ವಿಡಿಯೋ ಮಾಡ್ಬಿಡು.
ಮಾಡ್ತೀನಿ, ಅದು ವಿಡಿಯೋ ಮಾಡ್ತೀನಿ, ನಾಳೆನೂ ಮಾಡ್ತೀನಿ. ಸಖತ್ತಾಗಿದೆ, ಇದು ಚೆನ್ನಾಗಿದೆ ಅಲ್ಲ? ನಿಮ್ಮಪ್ಪ ಮಾಡಿದ ಡೆಕೋರೇಷನ್.
ಸಂಗೀತಕ್ಕ ಮಾಡಿರೋದು.
No chance. ಇದು ಕರಗ ತರ ಮಾಡಿರೋದು ಸೂಪರ್ ಆಗೈತೆ. ಹಾ ಹಾ, ಇನ್ನೂ ಅಲ್ಲಿ ನೋಡಿಲ್ಲ. ಅಯ್ಯೋ ಕವಡಿನಿ. ಪೂಜೆ ಎಲ್ಲ ಸಂಜೆಗೆಲ್ಲ.
ಇನ್ನ ಎಲ್ಲಿ ಇನ್ನ ಮೂರ್ ನಾಲ್ಕು ಜನ ರೆಡಿ ಮಾಡ್ಬೇಕು.
ಓ
ಅದೊಂದೇ ಇದೆರಡೇ ಆಗಿದೆ.
ಎಷ್ಟ್ ಚೆನ್ನಾಗಿದೆ. ಇನ್ನೂ ಇದೆ ಎಲ್ಲ ಕ್ಲೀನ್ ಎಲ್ಲ ಮಾಡೋದು, ಇನ್ನು ಕ್ಲೀನ್ ಎಲ್ಲ ಮಾಡ್ಬೇಕಲ್ಲ, ಇನ್ನೂ ಅದೆಲ್ಲ ಕ್ಲೀನ್ ಮಾಡೋದು.
ಇಲ್ಲ, ಅದು ಹಂಗೆ ಬಿಟ್ಬಿಡ್ತಾರೆ.
ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಗಿದೆ ಇದು. ಸಖತ್ತಾಗಿ ಮಾಡಿದ್ದಾರೆ, ಸಖತ್ತಾಗಿದೆ. ಇವಂತ ಕನಕಾಂಬರದಲ್ಲಿ ಮಾಡಿದ್ದಾರೆ ಅಲ್ಲ, ಕನಕಾಂಬರದಲ್ಲಿ ಕರ್ಗ.
ಅವ್ನು ಹಂಗೆ ಮುದ್ದು ಮಾಡ್ತಾನೆ. ಫೋನ್ ಫೋನ್ ಕೊಡು, ಇಲ್ಲೇ ಮುದ್ದು ಮಾಡ್ತಾನೆ.
ಮಾತಾಡ ಮಾತಾಡ.
ಫೋನ್ ಎಲ್ಲ ಕೊಡೋದೆಲ್ಲ ಶೀನಿಲ್ಲ ಅತ್ತೆ ಏನು.
ಹಲೋ, ಇದಮ್ಮ.
ಆ
ಇಲ್ಲ,
ಹಾಯ್.
ಮಾಮ ಬಂದಷ್ಟೇ ಮಾಮ ಅನ್ಬೇಕು.
ಏನು ಗುಡ್ ನ್ಯೂಸ್ ಅಂದಲ್ಲ ನೇರಿಕಾ?
ನನ್ ಮಾಮನ್ ತೋರಿಸ್ತೀನಿ.
ಇದು ಬಿಟ್ಬಿಟ್ರೆ ಮುಗೀತು ನಮ್ಮ ಕೆಲಸ.
ಹರೀಶ ಮಾಮ.
ಅನ್ನ ಆಗೋಯ್ತಲ್ಲ ಅಲ್ಲಿ.
ಹ್ಮ್
ಯಾವ್ದು ಎಷ್ಟು ಮಾಡಿದ್ರಿ ಈಗ?
ಹೌದಾ? ಎಲ್ಲಾದ್ಮೇಲೆ ಹೊಟ್ಟಪ್ಪ
ಎರಡು ಹೊತ್ತು
ಒಂದ್ರಲ್ಲೇನೋ ಹತ್ತೊಂಬತ್ತು ಅಂದ್ಲಪ್ಪ.
ಸಾಲಲ್ಲ,
ಹ್ಮ್.
ಸಾಲಲ್ಲ.
ಹೌದಾ?
ಇಲ್ಲೇ ಕೆರೆ ಕಾಕ ಇಲ್ಲಿ ಅಷ್ಟೊಂದು ಬಿಡು.
ಆಲ್ಮೋಸ್ಟ್ ಎಲ್ಲ ಆಗಿದೆ. ಈಗ ಮುದ್ದೆಗಿಟ್ಟಿದ್ದಾರೆ.
ಬರೀ ಮುದ್ದೆ ಕಟ್ಬಿಟ್ರೆ ಕೆಲಸ ಮುಗಿದು.
ಓದ್ಲಿ ಓದ್ಲಿ. ನಿನ್ನೆ ನಂಗೆ ಫೋನ್ ಮಾಡಿದ್ಲು, ಅಜ್ಜಿ ಅಜ್ಜಿ ಒಂದು ಗುಡ್ ನ್ಯೂಸ್
ಪಾಪ ನಮ್ಮ ಮಾವ ಸಾಕಾಗಿ ಹೋಗಿದ್ದಾರೆ.
ಎಣ್ಣೆ ಸಾಕು, ಏನು ಬೇಡ.
ಹೇಳ ಅಂದ್ಲು.
ಈಗ ಮುದ್ದೆ ಕಟ್ಕೊಂಡು ಎಲ್ಲ ಆಗೋಯ್ತು, ಎಲ್ಲರೂ ಊಟ ಕೊಡ್ಬೋದು.
ಹ್ಞೂ ಹೇಳಮ್ಮ ಅಂದೆ, ಹೇಳಿದ್ಲು. ಎರಡ್ ಸಬ್ಜೆಕ್ಟ್ ಹೇಳಿದ್ಲು. ಆಮೇಲೆ ನಾವ್ ಹಾಕಿದ ತಕ್ಷಣ ಇದ್ ಮಾಡಲ್ಲ, ಅದು ಕೆಂಪು
ನೀವು ತಿರ್ತೀವಿ ಒಂದೇ ಕಟ್ಕೊಂಡು
ಇಲ್ಲ ಇಲ್ಲ, ನಾನು ಹಾಕ್ತಿದ್ದಂಗೆನೆ ಮಿಕ್ಸ್ ಮಾಡ್ತೀನಿ.
ರಾಗಿ ಅಲ್ವಾ ಅದಕ್ಕೆ? ಅಲ್ಲಿ ಮನೇಲಿ ಅಂದ್ರೆ ಈ ತರ ಎಲ್ಲ ಕಟ್ಕೊಳ್ಳುತ್ತೆ, ಇನ್ನ ಹಾಕ್ಬೇಕು.
ಇನ್ನು ಹಾಕ್ಬಾರ್ದು.
ನಾನು ಹೇಳ್ತಾ ಇದ್ದೀನಿ ಕಲ್ಸು ಕಲ್ಸು ಅಂತ.
ಹ್ಞೂ ಹಾಕಂಟಿ.
ಇದು
ಹೋಗಕ್ಕೆ.
ಒಂದ್ಸಲ
ಕೊಂಡ್ ಹಾಕಕ್ಕೇನ?
ಏ ಬಾರೋ ಈ ಕಡೆ.
ಸಾಕು.
ಏ ಮೊಗ್ಗ
ಹಾ ಸಾಕು ಸಾಕು, ಗಟ್ಟಿ ಆಗೋಯ್ತು.
ಹ್ಞೂ, ಗ್ಯಾಸ್ ಹತ್ರಕ್ಕೆ ಹೋಗಿ ನಿಂತ್ಕೊತದೆ ಮೊಗ.
ನಾನು ಕಟ್ಟಿ ಇವಾಗ ನೋಡ್ಕೊಳ್ಳಿ ಆಂಟಿ, ಅದಕ್ಕೆ ಕಣ ಅದು ಕಟ್ಟಿ ಕಟ್ಟಿ ಇಸ್ಕೊಬಿಡಿ. ಸಾಂಗ್ ನೋಡಿ ಎಲ್ಲ.
ಅಪ್ಪ ರೆಡಿ ಮಾಡಿ ಮಾಡ್ಬಿಡು ಅಂತಾರೆ.
ಹಾ
ಏನಮ್ಮ, ಅದನ್ನ ರೆಡಿ ಮಾಡಿ ಮಾಡ್ಬಿಡು ಅಂತದಪ್ಪ.
ಏನಂತೆ?
ಕರೆದ್ರೆ ಅವ್ರು ಬರಲ್ಲ ಆಗ.
ಯಾರು? ಹೇ ಕರಿಬೇಕಾಗಿತ್ತು.
ಯಾವ ಗಾರ್ಮೆಂಟ್ಸ್ ರಜೆ ಕೊಡಲ್ಲ. ಯಾರು ಕರೆದ್ರ ಗಾರ್ಮೆಂಟ್ಸ್ ರಜೆ ಕೊಡ್ತಾರಲ್ಲ.
ಇಲ್ಲ ಇಲ್ಲ, ಇದು ಇಲ್ಲ ಇಲ್ಲ ಕಟ್ಟಿಲ್ಲ.
ಒಂದ್ ದೊಡ್ಡ ಎಣ್ಣೆ ಹಾಕ್ಬಿಟ್ಟು ಇದ್ದಿದ್ದು ಕಟ್ಟಲ್ಲ.
ಹೊರಗೆ ನಿಮಗೆ
ಬೇಕಾಗ್ತೀನಿ ಬಿಡೋಣ.
ಎಲ್ಲಿಗೋತಾರಪ್ಪ?
ನಾನು ಸಾಕು.
ಚೆನ್ನಾಗಿರೋದು ಹಾಕಲ್ಲ.
ನಿಮ್ಮ ಮಾವನ್ ಬಂದಿದ್ದಾನೆ ಸ್ವಲ್ಪ.
ಹೋಟೆಲ್ ಏನೇ ಅಡುಗೆ ಮಾಡಿದ್ರು ನಮ್ಮ ಮಾವ ಇರ್ಬೇಕು ನಿಮ್ಗೆ.
ಒಂದು ಒಳ್ಳೆ ಹಾಡು ಹಾಕ್ತಾರೆ. ಯಾವ್ದು ಈ ನೋಡಿ ದಾರಿ ಬಾರಿ ಮಾಡಿ ಯಾವ್ದೈತ್ರಿ?
ಇಲ್ಲ
ಮನೆಗೆ ಮಾತ್ರ ಡಾನ್ಸ್ ಸ್ವಲ್ಪ ಇದೆಯಾ?
ನೋಡ್ಸಿದ್ರಾ ನಮ್ಮ ಮಾವನ್ನ?
ಹಾ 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 ನಿಮ್ಮ ಮಾವನ್ ಫೋಟೋ ನೋಡ್ಬಿಟ್ಟು ಹೋಗೋದ್ರೆ.
ಏನ
ಅಡಿ ಇಷ್ಟು ದಪ್ಪ ದಪ್ಪ ಇಲ್ಲ, ಸಣ್ಣ ಆಯ್ತಾ?
ಇದಾವ್ದು ಇದಾವ್ದು ಇಡ್ತಾ
ಸಣ್ಣ ಮಾಡ್ರಿ ಮುದ್ದೆ ಇನ್ನ.
ಏ ಇದಕ್ಕಿಂತ ಸಣ್ಣ.
ಹಾ ಸಣ್ಣ ಸಾಕು, ಮೊಬೈಲ್ ದೊಡ್ಡದಾಗ ಕಾಣಿಸುತ್ತೆ.
ಇದು
ಇನ್ನೊಬ್ರು ಕುತ್ಕೊಬಿಡ್ರಿ, ನಾಲ್ಕು ಜನ ಸರ್ತದ.
ಯಾವ್ದು
ನೀ ಎಲ್ಲ ಮಾತಾಡೋದಲ್ಲ, ರೆಕಾರ್ಡಿಂಗ್ ಆಗತ್ತೆ. ಹ್ಮ್
ನಮ್ಮ ಅಪ್ಪಂದು ನಮ್ಮ ಅಪ್ಪ ಕಾವಲೆ ಬೇಕಾಗಿತ್ತು.
ಏನ್ ನಿಮ್ಮ ಅಪ್ಪನ ಅದು ಹೋಗೋದು ಹೌದಾ ಆಂಟಿ? ನೋಡಿ, ಇದು ನಮ್ಮ ಮಾವರ ಅಪ್ಪನಂತೆ ಕೋಗುಲು ಕಾವುಗೋಲು.
ಹ್ಮ್ ಯಾವಾಗಿಂದ ಐತೆ.
ಹಾ ಹಾ, ಎತ್ಕೊಂಡು
ತಗೊಳ್ಳೋ, ಹಾಕಟೋ.
ಏ, ಇನ್ನ ತೊಡ್ಸ್ಬೇಕು.
ಕೊಡ್ಸ್ಬೇಕಂದ್ರೆ ಕೊಡ್ಸಪ್ಪ.
ದಪ್ಪ ಕಟ್ಟಲು ಏನು ಬಂತು?
ಸಾಕು ಸಾಕು, ಅಷ್ಟೇ ಇರ್ಲಿ. ಜಾ- ಜಾಸ್ತಿ ದಪ್ಪ ಬೇಡ, ತುಂಬ ಸಣ್ಣನೇ ಇರ್ಲಿ, ಅಷ್ಟೇ ಇರ್ಲಿ. ಅದು ಚಿಕ್ಕದ ಇರ್ಬೇಕು, ಬೇಕಾದ್ರೆ ಇನ್ನೊಂದ್ಸಲ ಇಸ್ಕೋತಾರೆ. ದಪ್ಪ ಇದ್ರೆ ಸಾಕು ಅಂದ್ಬಿಡ್ತಾರೆ.
ಹೌದಾ?
ಕೂದ್ಲು ನಿಮ್ಮ ತಲೆ ಎಲ್ಲ ಉದುರಿರೋದೀಗ. ಆ ಕೂದಲೆಲ್ಲ ಹಾಕಿರೋದಲ್ಲ ನಾವು ತಿನ್ಬೇಕು.
ನಾನು ಕ್ಲಿಪ್ ಹಾಕೊಳ್ತಾಗಿಲ್ಲ ಇಲ್ಲಪ್ಪ.
ನಾವು ತೆಗಿಲಿಲ್ಲ.
ಹಂಗಾರೆ ನಿಮ್ದೇ.
ದೊಡ್ಡ ದೊಡ್ಡಪ್ಪ ಚಂಟಲ್ಲ
ನಾವು ಕೂದಲು ಬಿಟ್ಟಲ್ಲ.
ನಿಮಗೆಲ್ಲ ಬೈಕುದು ಅಲ್ಲಿ ಕರ್ಕೊಂಡ್ ಬಂದ್ಬಿಡ್ತಾರೆ, ಇದ್ ಬಂದ್ಬಿಡ್ತಾರೆ ದೇವ್ರು.
ದೂರೇ ಆಗಡೆ ಬರೋದು.
ದರ್ಗಾ ಬರೋದು ಬಂದಿದ್ದು ದರ್ಗಾ ಬರೋದು.
ರೆಡಿ ಆಗ್ಬಿಡ್ತಾರೆ ನಾವು ತಿನ್ಬಿಟ್ಟು ಮತ್ತೇನು ಹಾಕ್ಬಿಡ್ದೆ
ಏನ್ ಸುಮಾರು ಕೊಡ್ಬೇಕು ಕಟ್ಟು.
ದೇವ್ರು ಬಂದು ತೊಟ್ಟಿಲ್ಲ ಅವನೇ.
ನೋಡಿ.
ಆಹಾ
ಇಲ್ಲ.
ಹಾ.
ಸಂಗೀತ ಮುದ್ದೆ ತಳ್ಸಾರ ನೋಡು.
ಸಾಕ್ರಿ
ಅಲ್ಲ, ದೇವಸ್ಥಾನದಲ್ಲಿ ಬರ್ಬಿಟ್ಟು ಮಲ್ಲಿಗೆ ಫೋನ್ ಮಾಡಿಲ್ಲ ಈಗ.
ಅವನೇ ಫೋನ್ ಮಾಡಿ ಹೇಳಿದ್ದು
ಅಯ್ಯೋ.
ಏನಿಲ್ಲ.
ದೊಡ್ಡ ಮಾಮ.
ಸಾಕು.